ಅಂತರ್ಪಟ ಭಾಗ 45. ಅವಳ ಆ ನಡವಳಿಕೆ ನನಗೆ ವಿಚಿತ್ರವೆನಿಸಿತು. ಖಂಡಿತ ಇವಳು ನನ್ನಿಂದ ಏನೋ ಮುಚ್ಚಿಡುತ್ತಿದ್ದಾಳೆ. ಆ ರೌಡಿಗಳು ಅಟ್ಯಾಕ್ ಮಾಡಿದ್ದರೆ ನನ್ನೊಂದಿಗೆ ಹೇಳಿಕೊಳ್ಳಲು ಹೀಗೆ ಹಿಂಜರಿಯುತ್ತಿರಲಿಲ್ಲ. ನನ್ನನ್ನು ಕಂಡರೆ ಅದೇನೋ ಕೋಪವೋ ಇವಳಿಗೆ. ಇವಳು ಅಪಾಯದಲ್ಲಿರುವಾಗ ಪ್ರತಿ ಬಾರಿ ಕಾಪಾಡುತ್ತೀನಲ್ಲ, ಅದೇ ನಾನು ಮಾಡುವ ತಪ್ಪೇನೋ. ಅವಳು ತಲೆ ಹಿಡಿದುಕೊಂಡು ನೋವಿನಿಂದ ನರಳುವುದನ್ನು ನನ್ನಿಂದ ಸಹಿಸಲಾಗಲಿಲ್ಲ. ಇವಳ ಮುಂದೆ ಮಾತಾಡಿ ನನ್ನ ಬಾಯಿ ನೋವು ಬರುತ್ತದೆ ಅಷ್ಟೇ. ತಕ್ಷಣವೇ ಅಲ್ಲಿಂದ ಆಚೆ ಬಂದೆ. ಆದರೆ ಹೊರಡುವ ಮನಸ್ಸಾಗಲಿಲ್ಲ. ಅವಳ ಪರಿಸ್ಥಿತಿಗೆ ಕಾರಣವನ್ನು ತಿಳಿಯಲೇಬೇಕಿತ್ತು. ಹಾಗೆಯೇ ಆರೋಹಿಯ ಜೊತೆ ಹೇಳುತ್ತಾಳೆಂದು ಗೊತ್ತಿತ್ತು. ಹೊರಗೆ ಮರೆಯಾಗಿ ನಿಂತು ಅವರ ಮಾತುಗಳಿಗೆ ಕಿವಿಯಾದೆ. ಪ್ರಜ್ಞಾ, ಏನಾಯ್ತ ನಿಂಗೆ? ಯಾಕೆ ಅವರ ಮೇಲೆ ಹಾಗೆ ಕೂಗಾಡಿದೆ? ಕೇಳಿದಳು ಆರೋಹಿ. ನನ್ನನ್ನು ಏನೂ ಕೇಳಬೇಡ ಆರು, ನನಗೆ ತಲೆ ಸಿಡಿದ ಹಾಗಾಗ್ತಿದೆ ಎಂದು ಮುಖ ಕಿವುಚಿ ತಲೆ ಹಿಡಿದುಕೊಂಡಳು. ಓಕೆ ಕೂಲ್, ಜಾಸ್ತಿ ಸ್ಟ್ರೆಸ್ ತಗೋಬೇಡ, ನೀರು ಕುಡಿ ಎಂದು ಅವಳಿಗೆ ನೀರು ಕುಡಿಸಿದಳು. ಪ್ರಜ್ಞಾ ಸ್ವಲ್ಪ ಸುಧಾರಿಸಿಕೊಂಡಳಾದರೂ ಅವಳ ಮುಖದಲ್ಲೇನೋ ಅರಿಯದ ದುಗುಡ. ಸರಿ, ಈಗ ಹೇಳು, ಏನಿದೆಲ್ಲ, ಹೇಗಾಯಿತು ಈ ಗಾಯ? ಆರೋಹಿ ಮತ್ತೆ ಕೇಳಿದಳು. ಪ್ರಜ್ಞಾ ಯಾವುದೋ ಯೋಚನೆಗೆ ಬಿದ್ದಂತೆ ಮೌನವಾಗಿ ಕುಳಿತು ಬಿಟ್ಟಳು. ಹೇಳು ಪ್ರಜ್ಞಾ, ಏನಾಯಿತು? ಅವಳು ದೀರ್ಘ ಶ್ವಾಸ ತೆಗೆದುಕೊಂಡು, ಆರು, ಇದೆಲ್ಲ ಮಾಡಿದ್ದು ಆ ತಪಸ್ಯ. ಅವಳು ಹೆಣ್ಣಲ್ಲ, ರಾಕ್ಷಸಿ ಎಂದಳು. ನಾನು ಆಶ್ಚರ್ಯಚಕಿತನಾದೆ. ನನ್ನ ಕಿವಿಯಾರೆ ನಂಬಲಾಗಲಿಲ್ಲ. ಏನೇ ಹೇಳ್ತಿದ್ದೀಯಾ? ಈ ತಪಸ್ಯ ಯಾರು? ಆರೋಹಿ ಕೇಳಿದಳು. ವಿಭೋದ್ ಸರ್ ಅತ್ತೆ ಮಗಳು. ವಾಟ್? ಅವಳ್ಯಾಕೆ ನಿನ್ನ ಮೇಲೆ ಅಟ್ಯಾಕ್ ಮಾಡಿದ್ಲು? ಆರೋಹಿಗೆ ಆಶ್ಚರ್ಯ. ಯಾಕಂದರೆ ವಿಭೋದ್ ಸರ್ ಅವಳಿಗಷ್ಟೇ ಸ್ವಂತ ಅಂತೆ. ನಾನು ಅವರನ್ನು ಅವಳಿಂದ ದೂರ ಮಾಡ್ತಾ ಇದ್ದೀನಂತೆ. ಹಿಂದೂ ಮುಂದೂ ಯೋಚನೆ ಮಾಡದೆ ನನ್ನ ಕೆನ್ನೆಗೆ ಹೊಡೆದಳು. ಏನು ನಿಂಗೆ ಹೊಡೆಯುವಷ್ಟು ಕೋಪ ಅವಳಿಗೆ? ಅಲ್ಲ ಪ್ರಜ್ಞಾ, ನೀನ್ಯಾಕೆ ಸುಮ್ಮನೆ ತಿರುಗಿಸಿ ಎರಡೇಟು ಬಾರಿಸಬೇಕಿತ್ತು ಅವಳಿಗೆ? ಅದೇನು ದೊಡ್ಡ ವಿಷಯ ಆಗಿರಲಿಲ್ಲ ಆರು. ಆದರೆ ನನ್ನ ವೀಕ್ನೆಸ್ ಏನು ಅಂತ ನಿಂಗೂ ಗೊತ್ತಲ್ವಾ? ಅವಳು ಹೊಡೆದಾಗ ಕೆಳಗೆ ಬಿದ್ದು ನನ್ನ ಹಣೆಯಿಂದ ರಕ್ತ ಬಂತು. ಆ ರಕ್ತನ ನೋಡಿ ನನಗೆ ತಲೆ ತಿರುಗಿತು, ಏನೂ ಮಾಡೋಕ್ಕಾಗಲಿಲ್ಲ ಎಂದಳು. ಅದನ್ನು ಕೇಳಿ ಅಕ್ಷರಶಃ ಖಾಲಿಯಾಗಿದ್ದಳು ಆರೋಹಿ. ಎಷ್ಟು ಅಹಂಕಾರ ಅವಳಿಗೆ! ರಕ್ತ ಬರೋ ಹಾಗೆ ಹೊಡೆದಿದ್ದಾಳೆ. ತನ್ನನ್ನು ತಾನೇ ದೊಡ್ಡ ಡಾನ್ ಅಂದ್ಕೊಂಡಿದ್ದಾಳ. ಅವಳನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ನೀನು ವಿಭೋದ್ ಸರ್ಗೆ ಹೇಳಬೇಕಿತ್ತು ಎಂದಳು. ಬೇಡ ಆರು, ಇದು ಅವರ ಫ್ಯಾಮಿಲಿಗೆ ಸಂಬಂಧಿಸಿದ ವಿಷಯ ಆಗುತ್ತೆ. ಅಷ್ಟಕ್ಕೂ ನಾನೇನು ಅವರನ್ನು ಮದುವೆ ಆಗ್ತಿಲ್ವಲ್ಲ, ಅವಳು ಏನಾದರೂ ಮಾಡ್ಕೊಳ್ಳಿ ಬಿಡು ಎಂದಳು. ಏನಾದರೂ ಮಾಡ್ಕೊಳ್ಳಿ ಅಂದರೆ ಏನರ್ಥ ಪ್ರಜ್ಞಾ? ಇವತ್ತು ನಿನ್ನ ಮೇಲೆ ದಾಳಿ ಮಾಡಿದ್ದಾಳೆ, ನಾಳೆ ಸಾಯಿಸೋದಕ್ಕೂ ಯೋಚನೆ ಮಾಡಲ್ಲ. ಇದನ್ನು ಹೀಗೆ ಬಿಡಬಾರ್ದು, ಪೊಲೀಸ್ ಕಂಪ್ಲೇಂಟ್ ಕೊಡೋಣ, ಆಗಲೇ ಅವಳಿಗೆ ಬುದ್ಧಿ ಬರೋದು. ಬೇಡ ಆರು, ವಿಷಯನ ದೊಡ್ಡದು ಮಾಡೋದು ಬೇಡ, ಮತ್ತೆ ಹೀಗಾದರೆ ಆಮೇಲೆ ಯೋಚನೆ ಮಾಡೋಣ ಎಂದು ಅವಳನ್ನು ಸಮಾಧಾನಿಸಿದ್ದಳು. ತಪಸ್ಯ ಮೇಲೆ ನನಗೆ ಕೋಪ ಉಕ್ಕಿ ಬಂದಿತ್ತು. ಅವಳು ನನ್ನ ಹಿಂದೆ ಹಿಂದೆ ಸುತ್ತುವಾಗಲೂ ನಾನು ಹೆಚ್ಚು ತಲೆಕೆಡಿಸಿಕೊಂಡಿರಲಿಲ್ಲ. ಆದರೆ ಇಷ್ಟು ಕೀಳುಮಟ್ಟಕ್ಕೆ ಇಳಿಯುತ್ತಾಳೆಂದು ನಾನು ಊಹಿಸಿರಲಿಲ್ಲ.
ಕ್ರೋಧದಿಂದ ಮುಷ್ಟಿ ಬಿಗಿ ಹಿಡಿದು ಆಸ್ಪತ್ರೆಯಿಂದ ಹೊರಬಿದ್ದೆ. ಅವಳ ಮೇಲೆ ನಿಯಂತ್ರಿಸಲಾಗದಷ್ಟು ರೋಷ ಉಕ್ಕಿ ಬರುತ್ತಿತ್ತು. ಅತ್ತೆ ಮನೆಯ ಮುಂದೆ ಕಾರ್ ನಿಲ್ಲಿಸಿದವನು ಧುಮುಗುಡುತ್ತಾ ಒಳನುಗ್ಗಿದೆ. ತಪಸ್ಯಾ, ತಪಸ್ಯಾ, ಎಲ್ಲಿದ್ದೀಯಾ, ಬಾ ಹೊರಗೆ, ಟೆರೆಸ್ ಕಿತ್ತು ಹೋಗುವ ಹಾಗೆ ಕಿರುಚಿದೆ. ಒಡಲ ನೆತ್ತರೆಲ್ಲ ನನ್ನ ಕಣ್ಣೊಳಗೆ ನುಗ್ಗಿದಂತೆ ಕ್ರೋಧದಿಂದ ಕೆಂಪಾಗಿ ಹೋಗಿತ್ತು ಕಣ್ಣುಗಳು. ನನ್ನ ಕೂಗಿಗೆ ಅಡುಗೆ ಮನೆಯಲ್ಲಿದ್ದ ಅತ್ತೆ ಹೊರಗೋಡಿ ಬಂದರು. ನಾನು ಕೆಂಡಾಮಂಡಲನಾಗಿರುವುದನ್ನು ಕಂಡು ಅವರು ಕ್ಷಣ ಬೆಚ್ಚಿದರು. ವಿಭು, ಏನಾಯಿತು, ಯಾಕಿಷ್ಟು ಸಿಟ್ಟಾಗಿದ್ದೀಯಾ? ಅವರು ತಲ್ಲಣಕ್ಕೊಳಗಾಗಿದ್ದರು. ಎಲ್ಲಿ ನಿಮ್ಮ ಮಗಳು? ಕರೀರಿ ಅವಳನ್ನು, ಅವರ ಭುಜ ಹಿಡಿದು ಕಿರುಚಿದೆ. ನಡುಗಿಬಿಟ್ಟರು. ಯಾಕೋ, ಏನು ಮಾಡಿದ್ಲು ಅವಳು ಎಂದರು. ಅವರ ಮಾತಿಗೆ ಉತ್ತರಿಸದೆ ತಪಸ್ಯಾ ತಪಸ್ಯಾ ಕೂಗಿದ ನನ್ನ ಧ್ವನಿ ಅಷ್ಟದಿಕ್ಕುಗಳಲ್ಲಿ ಮಾರ್ಧನಿಸಿತು. ರೂಮಿನಲ್ಲಿ ಮಲಗಿದ್ದವಳು ಮೈಮುರಿಯುತ್ತಾ ಆಚೆ ಬಂದು, ವಾವ್ ವಿದ್, ಯಾವಾಗ ಬಂದೆ ಎಂದು ಕಣ್ಣರಳಿಸಿದಳು. ಅವಳನ್ನು ಕಾಣುತ್ತಲೇ ಹಲ್ಲು ಉದುರಿ ಹೋಗುವ ಹಾಗೆ ಅವಳ ಕೆನ್ನೆಗೆ ರಪ್ಪೆಂದು ಬಾರಿಸಿದೆ. ಕೆನ್ನೆ ಹಿಡಿದುಕೊಂಡು ಸೋಫಾದ ಮೇಲೆ ಕುಸಿದಳು. ಶಿವಾನಿ ಅತ್ತೆ ಏನೊಂದೂ ಅರ್ಥವಾಗದೆ ಸಿಡಿಲೆರಗಿದಂತೆ ನಿಂತಿದ್ದರು. ವಿದ್, ನಿಂಗೇನಾದರೂ ತಲೆ ಕೆಟ್ಟಿದ್ಯಾ? ನಂಗ್ಯಾಕೆ ಹೊಡಿತಿದ್ದೀಯಾ? ತುಟಿ ಕಚ್ಚುತ್ತಾ ಕೋಪದಿಂದ ಕೇಳಿದಳು. ಇಲ್ಲ, ನೀನು ಮಾಡಿರೋ ಕೆಲಸಕ್ಕೆ ಹಾರ ಹಾಕಿ ಸನ್ಮಾನ ಮಾಡಿ ಅವಾರ್ಡ್ ಕೊಡಬೇಕು ಎಂದೆ. ವಿಭು, ಏನಾಯಿತು ಅಂತ ಸರಿಯಾಗಿ ಹೇಳು, ಯಾಕೆ ಹೊಡೆದೆ ಅವಳಿಗೆ? ಅತ್ತೆ ಕೇಳಿದರು. ಯಾಕೆ ಅಂತ ನಿಮ್ಮ ಮುದ್ದಿನ ಮಗಳ ಬಾಯಿಂದಾನೇ ಕೇಳಿ ಅತ್ತೆ, ಅವಳು ಮಾಡಿರುವ ಘನಂದಾರಿ ಕೆಲಸ ಏನು ಅಂತ ಹೇಳ್ತಾಳೆ ಎಂದು ತಪಸ್ಯಾಳ ಕಡೆ ಬಿರುಸು ನೋಟ ಬೀರಿದೆ. ಅತ್ತೆ ಅವಳೆದುರು ನಿಂತು, ಹೇಳು ತಪ್ಪು, ಏನು ಮಾಡಿದೆ ನೀನು? ವಿಭು ಯಾಕೆ ಅಷ್ಟು ಸಿಟ್ಟು ಮಾಡ್ಕೊಂಡಿದ್ದಾನೆ ಎಂದರು. ಅವಳು ಅತ್ತಿತ್ತ ಕಣ್ತಪ್ಪಿಸುತ್ತಾ, ನಂಗೇನಮ್ಮ ಗೊತ್ತು, ನಾನೇನೂ ಮಾಡಿಲ್ಲ ಎಂದು ತಡವರಿಸಿದಳು. ಅವಳ ತೋಳು ಹಿಡಿದು ನನ್ನತ್ತ ತಿರುಗಿಸಿಕೊಂಡವನೇ, ಯಾಕೆ ಹೇಳುವುದಕ್ಕೆ ಭಯ ಆಗ್ತಿದ್ದೀಯಾ? ಪ್ರಜ್ಞಾಗೆ ಹೊಡಿಬೇಕಾದ್ರೆ ಈ ಭಯ ಇರಲಿಲ್ವಾ? ಯಾರು ರೈಟ್ಸ್ ಕೊಟ್ಟರು ನಿಂಗೆ ಅವಳನ್ನು ಹೊಡೆಯೋದಕ್ಕೆ? How dare you touch her? ನನ್ನ ಅಬ್ಬರಕ್ಕೆ ನಲುಗಿ ಹೋದಳು. ಶಿವಾನಿ ಅತ್ತೆ ನಂಬಲಾಗದವರಂತೆ ನನ್ನನ್ನೇ ದಿಟ್ಟಿಸಿ, ವಿಭು, ಏನೋ ಹೇಳ್ತಾ ಇದೀಯ ನೀನು? ತಪಸ್ಯ ಯಾಕೆ ಪ್ರಜ್ಞಾಗೆ ಹೊಡಿತಾಳೆ ಎಂದರು. ಅದನ್ನು ಇವಳ ಹತ್ರನೇ ಕೇಳಿ ಅತ್ತೆ ಎಂದೆ. ತಪ್ಪು, ಏನು ಹೇಳ್ತಿದ್ದಾನೆ ಇವನು? ನೀನು ಪ್ರಜ್ಞಾಗೆ ಹೊಡೆದ್ಯಾ? ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದರು. ಹಾಂ ಅಮ್ಮ, ಹೊಡೆದೆ, ಏನಿವಾಗ? ಒಮ್ಮೆಲೆ ಸಿಡಿದೆದ್ದಳು. ಅವಳ ಉತ್ತರದಿಂದ ಶಿವಾನಿ ಅತ್ತೆ ಬೆರಗಾಗಿದ್ದರು. ಅವಳಿಗೆ ಮಾತ್ರ ಅಲ್ಲ, ನನ್ನ ಮತ್ತೆ ವಿದ್ ಮಧ್ಯೆ ಯಾರೇ ಬಂದರೂ ಅವರನ್ನು ಹೊಡೆಯೋದಲ್ಲ, ಕೊಂದು ಹಾಕ್ತೀನಿ ಎಂದಳು. ಅವಳ ಈ ಬಗೆಯ ಆಲೋಚನೆಯಿಂದ ದಿಗ್ಭ್ರಮೆಗೊಂಡಿದ್ದೆ. ಇಂತಹ ಕೆಟ್ಟ ಹಠ ಇವಳಲ್ಲಿದೆ ಎಂಬುದು ನನ್ನ ಕಲ್ಪನೆಗೂ ಮೀರಿದ್ದು. Just stop it Tapasya. ನಾನು ಯಾವತ್ತಾದರೂ ನಿನ್ನ ಲವ್ ಮಾಡ್ತೀನಿ ಅಂತ ಹೇಳಿದ್ದೀನಾ? ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟಿದ್ದೀನಾ? ಅಥವಾ ನಿನ್ನಲ್ಲಿ ಅಂತಹ ಆಸೆ ಹುಟ್ಟುವ ಹಾಗೆ ನಡ್ಕೊಂಡಿದ್ದೀನಾ? ನಿನಗೆ ನೀನೇ ಏನೇನೋ ಆಸೆ ಇಟ್ಕೊಂಡು ಈಗ ಬೇರೆಯವರಿಗೆ ತೊಂದರೆ ಕೊಡುವ ಮಾತಾಡ್ತಾ ಇದ್ದೀಯಾ? ನಾನು ಆವೇಶದಿಂದ ಆರ್ಭಟಿಸಿದೆ. ನಂಗದೆಲ್ಲ ಗೊತ್ತಿಲ್ಲ, ನೀನು ನನಗೆ ಬೇಕು ಅಷ್ಟೇ. ನಾನು ಇಷ್ಟಪಟ್ಟಿದ್ದನ್ನು ಪಡ್ಕೊಂಡೇ ಪಡ್ಕೋತೀನಿ. ಆ ಬೀದಿ ಬಿಕಾರಿಗೋಸ್ಕರ ನನ್ನ ಮೇಲೆ ಕೈ ಮಾಡ್ತೀಯಾ?
ಎಂದಳು. ಅದೇಕೋ ಅವಳ ಆ ಮಾತು ನನ್ನೆದೆಯಲ್ಲಿ ಬೆಂಕಿಯನ್ನೇ ಹೊತ್ತಿಸಿತು. ತಪಸ್ಯ, ಮೈಂಡ್ your tongue. ಪ್ರಜ್ಞಾ ಬಗ್ಗೆ ಇನ್ನೊಂದು ಮಾತಾಡಿದರೂ ನಾನು ಸುಮ್ಮನೆ ಇರಲ್ಲ ಎಂದೆ. ಹೋ, ಯಾಕೆ? ನಿಂಗೆ ಹುಡುಗಿರನ್ನ ಕಂಡ್ರೆ ಆಗಲ್ಲ ಅಲ್ವಾ? ಆದರೆ ಅವಳ ಬಗ್ಗೆ ಯಾಕಷ್ಟು ಇಂಟ್ರೆಸ್ಟ್? ನನ್ನಲ್ಲಿ ಇಲ್ಲದೆ ಇರೋದು ಅವಳಲ್ಲಿ ಏನಿದೆ? 3 ವರ್ಷದಿಂದ ನಿನ್ನೆ ಹಿಂದೆ ಸುತ್ತುತ್ತಾ ನೀನು ಒಪ್ಪಿಗೆ ಕೊಟ್ಟರೆ ಸಾಕು ಅಂತ ತುದಿಗಾಲಲ್ಲಿ ನಿಂತಿದ್ದೀನಿ. ಆದರೆ ನಿಂಗೆ ನಿನ್ನೆ ಮೊನ್ನೆ ಬಂದಿರೋ ಅವಳ ಮೇಲೆ ಪ್ರೀತಿ ಉಕ್ಕಿ ಹರಿತಾ ಇದೆ. ಏನು ಸಮಾಚಾರ? ಅವಳು ನಿನ್ನ PA ಮಾತ್ರನಾ ಅಥವಾ ಕದ್ದು ಮುಚ್ಚಿ ನಿನ್ನ ಜೊತೆ ಮಂಚ ಹಂಚ್ಕೊಳ್ಳೋ ಮಾಯಾಂಗಿನಿ ಕೂಡನಾ ಎಂದಳು. ಅವಳ ಆ ಮಾತು ಎದೆಯಲ್ಲಿ ಉರಿಯುತ್ತಿದ್ದ ಬೆಂಕಿಗೆ ತುಪ್ಪ ಸುರಿದಿತ್ತು. ಆಕ್ರೋಶದ ಅಗ್ನಿಯಲ್ಲಿ ಬೆಂದು ಹೋದೆ. ಅವಳಿಗೆ ಹೊಡೆಯಲು ಕೈ ಎತ್ತಿದ್ದೆ. ಅಷ್ಟರಲ್ಲಿ ಚಟೀರನೆ ಅವಳ ಕೆನ್ನೆಗೆ ಏಟು ಬಿದ್ದಿತ್ತು. ನನ್ನ ಕೆಲಸವನ್ನು ಅತ್ತೆ ಮಾಡಿದ್ದರು. ನನ್ನ ಮುಂದೆನೇ ಹೀಗೆಲ್ಲ ಮಾತಾಡೋ ಧೈರ್ಯ ಯಾವಾಗ ಬಂತು ತಪಸ್ಯ ನಿಂಗೆ? ಇಷ್ಟು ದಿನ ನನಗೂ ಅದೇ ಆಸೆ ಇತ್ತು, ವಿಭು ನಿನ್ನ ಮದುವೆ ಆಗಲಿ ಅಂತ. ಆದರೆ ಇವತ್ತು ಹೇಳ್ತೀನಿ ಕೇಳು, ನಿನ್ನಂಥ ಕೊಳಕು ಯೋಚನೆ ಇರೋ ಹುಡುಗಿ ನಮ್ಮ ವಿಭುಗೆ ಯಾವತ್ತೂ ಸೂಟಾಗಲ್ಲ. ಅವನ ಜೊತೆ ಮದುವೆ ಆಗೋ ಕನಸಿಗೆ ಇವತ್ತೇ ತಿಲಾಂಜಲಿ ಬಿಟ್ಬಿಡು. ವಿಭೋದ್ ಆ ಹುಡುಗಿನ ಪ್ರೀತಿಸ್ತಾ ಇದ್ದಾನೆ, ಅವಳನ್ನೇ ಮದುವೆ ಆಗ್ತಾನೆ. ಮದುವೆ ದಿನ ನನ್ನ ಜೊತೆ ಬಾ, ಇಬ್ಬರಿಗೂ ಅಕ್ಷತೆ ಕಾಳು ಹಾಕೋಕೆ ಎಂದರು. ನಾನು ಬಿಟ್ಟ ಕಣ್ಣು ಬಿಟ್ಟಂತೆ ಅವರನ್ನೇ ನೋಡುತ್ತಾ ಉಳಿದು ಬಿಟ್ಟೆ. ಅವರ ಮೊದಲ ಮಾತುಗಳೇನೋ ಸರಿ, ಆದರೆ ಕೊನೆಯಲ್ಲಿ ಹೇಳಿದ್ದೇನು? ನಾನು ಪ್ರಜ್ಞೆ ಜೊತೆ ಮದುವೆಯಾಗುತ್ತೇನಾ? ಇದು ಹೇಗೆ ಸಾಧ್ಯವಾಗುತ್ತದೆ? ಯಾಕೋ ಪರಿಸ್ಥಿತಿ ತುಂಬ ಗಂಭೀರವಾಗುತ್ತಿದೆ. ನಾನು ತೋಡಿದ ಹಳ್ಳದಲ್ಲಿ ನಾನೇ ಬೀಳುತ್ತಿದ್ದೇನೆ. ಇಲ್ಲ, ಇವರ ಈ ತಪ್ಪು ಗ್ರಹಿಕೆ ಮುಂದುವರಿಯಲು ಬಿಡಬಾರದು. ಆದಷ್ಟು ಬೇಗ ಇವರಿಗೆ ಸತ್ಯ ಹೇಳಬೇಕು. ಏನಮ್ಮ, ಚಿಕ್ಕ ವಯಸ್ಸಿನಿಂದ ನೀನೇ ವಿಭು ಹೆಂಡ್ತಿಯ ಅಂತ ಹೇಳಿ ಹೇಳಿ ನನ್ನ ಮನಸ್ಸಲ್ಲಿ ಇಲ್ಲದೇ ಇರೋ ಆಸೆಯನ್ನು ಹುಟ್ಟಿಸಿ ಈಗ ವಿದ್ ಅದ್ಯಾವಳಿಗೋ ತಾಳಿ ಕಟ್ಟುತ್ತಿದ್ರೆ ಅವಳಿಗೆ ಅಕ್ಷತೆ ಕಾಳು ಹಾಕೋಕ್ಕೆ ಕರೀತಿದ್ದೀಯಾ? ಇಲ್ಲ, ಅದು ಅಷ್ಟು ಸುಲಭವಾಗಿ ನಡೆಯಲು ನಾನು ಬಿಡುವುದಿಲ್ಲ. ನಾನು ನೋಡ್ತೀನಿ ಈ ಮದುವೆ ಹೇಗೆ ಆಗುತ್ತೆ ಅಂತ ಎಂದು ಸವಾಲೆಸೆದು ರೂಮಿಗೆ ಹೋಗಿ ಕದವಿಕ್ಕಿಕೊಂಡಳು. ನನ್ನ ತಲೆ ಕೆಟ್ಟು ಕೆಮ್ಮಣ್ಣಾಗುತ್ತಿತ್ತು. ಒಂದು ಸಮಸ್ಯೆಯನ್ನು ಬಗೆಹರಿಸಲು ಬಗೆಹರಿಸಲಾಗದ ಸಮಸ್ಯೆಯೊಂದನ್ನು ಎಳೆದುಕೊಂಡಿದ್ದೇನೆ. ಇದರಲ್ಲಿ ಪ್ರಜ್ಞಾ ತಪ್ಪೇನೂ ಇಲ್ಲ. ಈ ತಪಸ್ಯ ಅವಳ ಮೇಲಿರುವ ಕೋಪಕ್ಕೆ ಏನಾದರೂ ತೊಂದರೆ ಕೊಟ್ಟರೆ? ವಿಭು, ನೀನು ಬೇಜಾರು ಮಾಡ್ಕೋಬೇಡ ಕಣೋ. ಅವಳಿಗೆ ಹೇಗೆ ಬುದ್ಧಿ ಕಲಿಸಬೇಕು ಅಂತ ನಂಗೊತ್ತು. ನೀನು ಆರಾಮಾಗಿರು. ಅವಳ ಕಡೆಯಿಂದ ಮತ್ತೆ ಇಂಥ ತಪ್ಪು ಆಗಲ್ಲ ಎಂದು ನನ್ನ ತಲೆ ನೇವರಿಸಿದರು. ಅದೇಕೋ ಅವರ ಹಿತಮಾತುಗಳಿಂದ ಮನಸ್ಸು ತಣ್ಣಗಾಗಲಿಲ್ಲ. ಮರು ಮಾತನಾಡುವ ಗೋಜಿಗೆ ಹೋಗದೆ ಅಲ್ಲಿಂದ ಹೊರಟು ಬಂದಿದ್ದೆ. ಕಣ್ಮುಚ್ಚಿದರೂ ಬಿಟ್ಟರೂ ನನಗೆ ಅವನೇ ನೆನಪಾಗುತ್ತಿದ್ದ. ಮನಸ್ಸಿಗೆ ಅರಿಯದ ಸಂಕಟವಾಗುತ್ತಿತ್ತು. ನಾನೇ ಅವನೊಂದಿಗೆ ಅತಿಯಾಗಿ ವರ್ತಿಸಿದ್ದೇನೆ. ನಾನು ಆಸ್ಪತ್ರೆಯಲ್ಲಿರುವ ವಿಷಯ ಅವನಿಗೆ ಹೇಗೆ ತಿಳಿಯಿತು? ನನಗೆ ಹೀಗಾಗಲು ಕಾರಣ ತಪಸ್ಯ ಎಂದು ಹೇಳಿದ್ದರೆ ಅವನ ಪ್ರತಿಕ್ರಿಯೆ ಹೇಗಿರುತ್ತಿತ್ತು? ಯೋಚಿಸುತ್ತಾ ನಿಧಾನವಾಗಿ ಕಣ್ಣು ತೆರೆದಾಗ ಪಕ್ಕದಲ್ಲಿ ಅವನೇ ನಿಂತು, ಈಗ ಹೇಗಿದ್ದೀಯಾ ಎಂದು ಕೇಳಿದಂತಾಯಿತು. ಛೆ, ಯಾಕಿಷ್ಟು ಕಾಡುತ್ತಿದ್ದಾನೆ ಇವನು? ಅವನ ಬಗ್ಗೆ ಯೋಚಿಸುವುದನ್ನು ಕಡಿಮೆ ಮಾಡಬೇಕು. ಕಿಟಕಿಯತ್ತ ಮುಖ ಮಾಡಿ ಕುಳಿತೆ. ಪ್ರಜ್ಞಾ, ನಿನ್ನನ್ನೇ ಕೇಳಿದ್ದು, ಹೇಗಿದ್ದೀಯಾ? ಅವನು ಮತ್ತೆ ಕೇಳಿದಂತಾಯಿತು. ಅವನ ಛಾಯೆ ನನ್ನನ್ನು ಬಿಡುವಂತೆ ಕಾಣಲಿಲ್ಲ.
ಯಾಕಿಷ್ಟು ಕಾಡುತ್ತಿದ್ದೀಯ ನನ್ನನ್ನು? ಎಲ್ಲೆಂದರಲ್ಲಿ ಕಾಣಿಸಿಕೊಳ್ಳುತ್ತಿದ್ದೀಯಲ್ಲ? ಕನಸಲ್ಲೂ ಕಾಣಿಸಿಕೊಳ್ಳುವಷ್ಟು ನೀನು ನನ್ನನ್ನು ಆವರಿಸಿಲ್ಲ, ಅರ್ಥ ಆಯ್ತಾ ಎಂದೆ. ಅವನ ಛಾಯೆ ನನ್ನನ್ನೇ ವಿಚಿತ್ರವಾಗಿ ನೋಡತೊಡಗಿತು. ಹೇ, ಏನಾಗಿದೆ ನಿಂಗೆ? ತಲೆಗೆ ಏಟು ಬಿದ್ದಿರುವುದರಿಂದ ಸ್ಕ್ರೂ ಲೂಸ್ ಆಗ್ಬಿಟ್ಟಿದ್ಯಾ ಎಂದ. ನನಗೆ ಅನುಮಾನ ಉಂಟಾಯಿತು. ಮುಂದೆ ಬಾಗಿ ಅವನ ತೋಳು ಗಿಂಡಿದೆ. ಔಚ್ ಎಂದು ಕೂಗಿದ. ಅಯ್ಯೋ, ಇದು ಕನಸಲ್ಲ, ವಾಸ್ತವ. ಇವನು ನಿಜವಾಗಿಯೂ ಮತ್ತೆ ನನ್ನ ಕಣ್ಣೆದುರು ಬಂದಿದ್ದಾನೆ. ನಾನು ಬೆಪ್ಪಾಗಿ ಕಣ್ಕಣ್ ಬಿಡುತ್ತಾ ಬೆಪ್ಪಾಗಿ ಅವನನ್ನೇ ನೋಡತೊಡಗಿದೆ. Hey Prajna, are you fine? ಯಾಕೆ ಲೂಸ್ ಥರ ಆಡ್ತಾ ಇದ್ದೀಯಾ? ನೀನು ಹುಷಾರಾಗಿಯೇ ಇದ್ದೀಯಾ ಅಲ್ವಾ ಎಂದು ನನ್ನನ್ನು ಮುಟ್ಟಲು ಬಂದಾಗ ನಾನು ಹೆದರಿ ಹಿಂದೆ ಸರಿದೆ. ನೀನು ನಿಜವಾಗ್ಲೂ ಬಂದಿದ್ದೀಯಾ? ಅನುಮಾನದಿಂದಲೇ ಕೇಳಿದೆ. ತಲೆ ಮೇಲೆ ಒಂದು ಬಿಟ್ಟ ಅಂದರೆ ಕನಸ ನಿಜಾನ ಅಂತ ಗೊತ್ತಾಗುತ್ತೆ ಎಂದು ಸಿಡುಕಿದ. ಅವನ ಕೋಪವನ್ನು ಕಂಡಾಗ ನನಗೆ ವಾಸ್ತವದ ಅರಿವಾಯಿತು. ನೀವು ಮತ್ತೆ ಯಾಕೆ ಬಂದಿದ್ದೀರಾ? ಅಷ್ಟೆಲ್ಲ ಹೇಳಿದ ಮೇಲೂ ನಿಮಗೆ ಅರ್ಥ ಆಗಲಿಲ್ವಾ ಎಂದೆ. ನಾನು ಬಂದಿರಲಿಲ್ಲ ಅಂದಿದ್ರೆ ನೀನು ಹೀಗೆ ಪೆಕರು ಪೆಕರಾಗಿ ಆಡೋದನ್ನು ನೋಡೋದು ಮಿಸ್ ಆಗ್ತಿತ್ತು ಎಂದ. ನೋಡಿ, ನನಗೆ ಕೋಪ ಬರಿಸಬೇಡಿ, ಹೊರಡಿ ಇಲ್ಲಿಂದ ಮುಖಗಂಟಿಕ್ಕಿ ಹೇಳಿದೆ. ಸರಿ, ನನ್ನ ಒಂದೇ ಒಂದು ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಟ್ಟು ಬಿಡು, ಈಗಲೇ ಹೋಗಿಬಿಡ್ತೀನಿ ಎಂದ. ಏನು ಎಂದೆ. ನಿಜವಾಗ್ಲೂ ಬಂದರೂ ಕನಸು ಅಂದುಕೊಳ್ಳುತ್ತೀಯಲ್ಲ, ಕನಸಲ್ಲಿ ನಾನು ನಿನ್ನ ಅಷ್ಟೊಂದು ಕಾಡ್ತೀನಾ? ನನ್ನ ಕಿವಿಯ ಬಳಿ ಮೆಲ್ಲಗೆ ಉಸುರಿದ. ಅವನ ಪ್ರಶ್ನೆಯಿಂದ ಕಕ್ಕಾಬಿಕ್ಕಿಯಾಗಿದ್ದೆ. ಹೌದು ಎನ್ನಲಾರೆ, ಇಲ್ಲ ಎಂದರೆ ಒಪ್ಪಲಾರ. ಕಣ್ಣಾರೆ ಕಂಡುಬಿಟ್ಟಿರುವನಲ್ಲ. ಇವನಿಗೆ ಕೇಳಲು ಇಂಥದ್ದೇ ಪ್ರಶ್ನೆಗಳು ಸಿಗುವುದಾ? Do you love me, ಕನಸಲ್ಲಿ ಅಷ್ಟೊಂದು ಕಾಡ್ತೀನಾ, ಇವೆಲ್ಲ ಕೇಳುವ ಪ್ರಶ್ನೆಗಳಾ? ನಾನ್ಸೆನ್ಸ್ ಥರ ಮಾತಾಡಬೇಡಿ, ಹೊರಡಿ ನೀವು ಎಂದೆ. ಅರೆ, ನನ್ನ ಪ್ರಶ್ನೆಗೆ ಉತ್ತರನೇ ಕೊಡಲಿಲ್ಲ ಎಂದು ಹುಬ್ಬು ಕುಣಿಸಿದ. ಕೊಡೋದೂ ಇಲ್ಲ. ಬೇಡ ಬಿಡು, ನನಗೆ ಉತ್ತರ ಸಿಕ್ಕಾಯಿತು. ನಾನು ಬಂದ ಉದ್ದೇಶ ನಿಂಗೆ ಸಾರಿ ಕೇಳೋಣ ಅಂತ. ಮೃದುವಾಗಿತ್ತು ಅವನ ಧ್ವನಿ. ನಾನು ಬೆರಗಾಗಿ ಅವನನ್ನೇ ದಿಟ್ಟಿಸಿದೆ. ತನ್ನ ತಪ್ಪಿಗೆ ಕ್ಷಮೆ ಕೇಳುವ ಜಾಯಮಾನ ಅಲ್ಲವಲ್ಲ ಇವನದ್ದು. ಹಾಗೆ ನೋಡಬೇಡ, ನನಗೆ ಒಂಥರ ಆಗುತ್ತೆ. ತಪಸ್ಸಿಯ ಪರವಾಗಿ ನಾನು ಸಾರಿ ಕೇಳ್ತಾ ಇದ್ದೀನಿ. ರಿಯಲಿ ಸಾರಿ, ಇಂಥ ತಪ್ಪು ಮತ್ತೆ ಆಗಲ್ಲ ಎಂದ. ನನಗೆ ಆಶ್ಚರ್ಯವಾಯಿತು. ನಾನು ತಪಸ್ಸಿಯ ಹೆಸರೇ ಹೇಳಿರಲಿಲ್ಲವಲ್ಲ, ಇವನಿಗೆ ಹೇಗೆ ತಿಳಿಯಿತು? ನನಗೆ ಹೇಗೆ ಗೊತ್ತಾಯಿತು ಅಂತ ಯೋಚನೆ ಮಾಡ್ತಾ ಇದ್ದೀಯಾ? ನೀನು ಆರೋಹಿ ಜೊತೆ ಮಾತಾಡೋದನ್ನು ಕೇಳಿಸಿಕೊಂಡೆ ಎಂದ. ಕದ್ದು ಕೇಳುವ ಕೆಟ್ಟ ಬುದ್ಧಿ ಬೇರೆ ಇದೆಯಾ ಇವನಿಗೆ? ಯಾಕೋ ಮನಸ್ಸು ಪ್ರಶಾಂತವಾಗಿತ್ತು. ಅವನ ಮೇಲೆ ಕೂಗಾಡಬೇಕೆನಿಸಲಿಲ್ಲ. ಮೌನವಾಗುಳಿದು ಬಿಟ್ಟೆ. ಡಾಕ್ಟರ್ ಏನಂದ್ರು? ಯಾವಾಗ ಡಿಸ್ಚಾರ್ಜ್ ಮಾಡ್ತಾರಂತೆ? ಆರೋಹಿ ಎಲ್ಲಿ ಎಂದ. ಇವತ್ತೇ ಮಾಡ್ತಾರೆ, ಅವಳು ವಾಶ್ರೂಮ್ ಹೋಗಿದ್ದಾಳೆ. ಚಿಕ್ಕ ಮಗು ಟೀಚರ್ಗೆ ಪದ್ಯ ಒಪ್ಪಿಸುವಂತೆ ಹೇಳಿದ್ದೆ. ನನಗೆ ಚಳಿ ಆಗ್ತಿದೆ ಎಂದ. ನಾನು ಗಕ್ಕನೆ ತಲೆ ಎತ್ತಿ ಅವನ ಮುಖವನ್ನು ನೋಡಿದೆ. ಗಂಟಲು ಒಣಗಿದಂತಾಯಿತು. ನನ್ನ ಜಾಕೆಟ್ ನಿನ್ನ ಹತ್ರನೇ ಇದೆ ಅಂತ ಹೇಳೋಕೆ ಬಂದೆ, ನೀನು ವಾಪಸ್ ಕೊಟ್ಟೇ ಇಲ್ಲ. ಅಯ್ಯೋ, ಇವನೆಂಥ ವಿಚಿತ್ರ ಪ್ರಾಣಿ! ಸಾವಿರ ಬಟ್ಟೆ ಅಂಗಡಿ ತೆರೆಯುವಷ್ಟು ಆಸ್ತಿ ಇದ್ದರೂ ಜಾಕೆಟ್ ವಾಪಸ್ ಕೊಡು ಅಂತ ಕೇಳ್ತಾ ಇದ್ದಾನೆ. ಕಂಜೂಸ್ ಕಮಂಗಿರಾಯ.
ನನ್ನ ಜುಮುಕಿ ಕೂಡ ನಿಮ್ಮ ಹತ್ರನೇ ಇದೆ, ಅದನ್ನು ವಾಪಸ್ ಕೊಡಿ, ಆಗ ನಿಮ್ಮ ಜಾಕೆಟ್ ಕೊಡ್ತೀನಿ ಬೇಕೆಂದೇ ಹೇಳಿದ್ದೆ. ನಕ್ಕವನು, ಹಾಗಿದ್ರೆ ನನ್ನ ಜಾಕೆಟ್ ನೀನೇ ಇಟ್ಕೋ, ನಿನ್ನ ಜುಮುಕಿ ನಾನೇ ಇಟ್ಕೋತೀನಿ ಎಂದ. ಅವನ ನಗುವಂತೂ ತೀರಾ ಅಪರೂಪ. ಅದರಲ್ಲೂ ಗೊರಿಲ್ಲ ಮುಖದವನು ನಕ್ಕಾಗ ಮುದ್ದಾಗಿ ಕಾಣುತ್ತಾನೆ. ಆದರೆ ನಿಮಗೇ ಲಾಸ್ ಆಗೋದು, ನಿಮ್ಮ ಜಾಕೆಟ್ ನಾನು ಯೂಸ್ ಮಾಡ್ಕೋಬೋದು, ನನ್ನ ಒಂಟಿ ಜುಮುಕಿ ಇಟ್ಕೊಂಡು ನೀವೇನು ಮಾಡ್ತೀರಾ ಎಂದೆ. ಯೋಚನೆ ಮಾಡ್ತೀನಿ ಏನಕ್ಕೆ ಯೂಸ್ ಆಗ್ಬೋದು ಅಂತ ಎಂದ. ನೀವು ಒಂದು ಕಿವಿಗೆ ಹಾಕೊಳ್ಬಹುದು ಎಂದು ನಕ್ಕುಬಿಟ್ಟೆ. ಅವನು ನನ್ನನ್ನೇ ಎವೆಯಿಕ್ಕದೆ ನೋಡತೊಡಗಿದ. I love you ಎಂದ. ನನ್ನ ನಗು ತಕ್ಷಣ ನಿಂತುಬಿಟ್ಟಿತು. ಗರಬಡಿದವಳಂತೆ ಕುಳಿತುಬಿಟ್ಟೆ. ಮುಂದುವರಿಯುವುದು.